ಮಂಡ್ಯ ನಗರದ ಸಿಪಾಯಿ ಹೋಟೆಲ್ನ ಸಭಾಂಗಣದಲ್ಲಿ ರಾಷ್ಟ್ರೀಯ ಅಂಚೆ ನೌಕರರ ಸಂಘದ ವತಿಯಿಂದ ಗ್ರೂಪ್ ಸಿ ಪೋಸ್ಟ್ಮ್ಯಾನ್ ಮತ್ತು ಎಂಟಿಎಸ್ ಮತ್ತು ಗ್ರಾಮೀಣ ಅಂಚೆ ನೌಕರರ ಸಂಘ ಮಂಡ್ಯ ವಿಭಾಗ ಹಾಗೂ ಶ್ರೀರಂಗಪಟ್ಟಣ ಶಾಖಾ ವಿಭಾಗದ ಡ್ರೈವ್ ವಾರ್ಷಿಕ ಜಂಟಿ ಅಧಿವೇಶನ ಜರುಗಿತು. ಕಾರ್ಯಕ್ರಮವನ್ನು ಮಂಡ್ಯ ವಿಭಾಗದ ಅಂಚೆ ಅಧೀಕ್ಷಕರಾದ ಲೋಕನಾಥ್.ಎಂ ಅವರು ದೀಪ ಬೆಳಗುವ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಎನ್ಎಪಿಇ ಗ್ರೂಪ್ ಸಿ ಮಂಡ್ಯ ಅಧ್ಯಕ್ಷರಾದ ಶ್ರೀಕಾಂತ್ ಕೆಎಚ್ ರವರು ವಹಿಸಿದ್ರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ವಲಯ ಪೋಸ್ಟ್ಮ್ಯಾನ್ ಮತ್ತು ಎಂಟಿಎಸ್ ಬೆಂಗಳೂರು ಕಾರ್ಯದರ್ಶಿಗಳಾದ ಆರ್ ಮಹದೇವು, ಕರ್ನಾಟಕ ವಲಯ ಎನ್ಯುಜಿಡಿಎಸ್ ಬೆಂಗಳೂರು ಕಾರ್ಯದರ್ಶಿಗಳಾದ ಎಂಪಿ ಚಿತ್ರಸೇನ, ಕರ್ನಾಟಕ ವಲಯ ಎನ್ಎಪಿಇ ಗ್ರೂಪ್ ಸಿ ಬೆಂಗಳೂರು ಅಧ್ಯಕ್ಷರಾದ ಸುರೇಶ್ ರವರು ಭಾಗಿಯಾಗಿದ್ದರು. ಕಾರ್ಯಕ್ರಮದಲ್ಲಿ ಪೋಸ್ಟ್ಮ್ಯಾನ್ ಮತ್ತು ಎಂಟಿಎಸ್ ಮಂಡ್ಯ ಅಧ್ಯಕ್ಷರಾದ ಎಸ್ಡಿ ನವೀನ್ ಕುಮಾರ್, ಎನ್ಯುಜಿಡಿಎಸ್ ಕರ್ನಾಟಕ ವಲಯ ಮಹಿಳಾ ಅಧ್ಯಕ್ಷರಾದ ರೇಖಾ, ಕಾರ್ಯದರ್ಶಿ ಹರೀಶ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Girish, NKS TV4 news, Mandya.
ಬಂದಾಗ ಕೆಲವೊಂದು ವಿಚಾರಗಳು ಮನಸ್ಸಿಗೆ ಬರುತ್ತೆ. ಒಂದು ಎಂಪ್ಲಾಯರ್ ಮತ್ತೆ ಎಂಪ್ಲಾಯಿಗಳ ಮಧ್ಯೆ ಇರುವಂತ ಒಂದು ಕೊಂಡಿನೇ ಒಂದು ಸಂಘ. ಸೊ ಆ ಒಂದು ಸಂಘದಲ್ಲಿ ಈಗ ಸಂಘ ಅಂತ ಬಂದಾಗ ಹೆಚ್ಚಿನ ಒಂದು ಸದಸ್ಯರಿಗೆ ಬರುವಂತದ್ದು ನೆನಪಲ್ಲಿ ಬರುವಂತದ್ದು ಸಂಘ ನಮಗೆ ಏನು ಕೊಟ್ಟಿದೆ ಅಂತೇಳಿ ಒಂದನೇದಾಗಿ. ಎರಡನೇದಾಗಿ ನಾವು ಸಂಘಕ್ಕೆ ಏನು ಕೊಟ್ಟಿದ್ದೇವೆ ಅನ್ನೋದನ್ನು ಕೂಡ ಚಿಂತನೆ ಮಾಡಬೇಕು. ಅದಕ್ಕೆ ಈ ಒಂದು ಅಧಿವೇಶನಗಳು ಸಹಕಾರಿಯಾಗುತ್ತೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಮುಖ್ಯವಾಗಿ ಬಹಳ ಒಂದು ಖುಷಿಯ ಸಂಗತಿ ಪ್ರಾಸ್ತಾವಿಕದಲ್ಲಿ ಹೇಳಿದ್ರು, ನಾವು ಸಂಘ, ನಮ್ಮ ಸಂಘ ಯಾವುದೇ ಒಂದು ಉದ್ದೇಶ ಅಂದ್ರೆ ನಮ್ಮ ಉದ್ದೇಶ ಏನಂತ ಕ್ಲಿಯರ್ ಆಗಿ ಹೇಳಿದ್ರು. ನಾವು ಎಲ್ಲರ ಜೊತೆ ಒಂದಾಗಿದ್ದುಕೊಂಡು ಈ ಸಂಘವನ್ನ ಮುನ್ನಡೆಸ್ತೀವಿ, ನಾವು ಯಾವುದೇ ಸ್ವಾರ್ಥಕ್ಕೆ ಈ ಸಂಘವನ್ನು ಮಾಡ್ತಾ ಇಲ್ಲ ಅಂತೇಳಿ. ಬಹಳ ಖುಷಿ ಆಯ್ತು ಆ ಒಂದು ಪದ ಕೇಳಿ ನಮ್ಗೆ. ಯಾಕಂದ್ರೆ ಒಂದು ನೌಕರರ ಒಂದು ಸಮಸ್ಯೆಗಳು ಈ ಸಂಘ ಇರುವುದೇ ಅದಕ್ಕೆ. ಈಗ ಸರ್ಕಾರದ ನಿಯಮಗಳು ಬರುತ್ತೆ, ನೀತಿಗಳು ಬರುತ್ತೆ, ಅದನ್ನ ಮೊಟ್ಟ ಮೊದಲಾಗಿ ಕ್ವಶನ್ ಮಾಡುವಂತ ಅಧಿಕಾರ ಇರುವುದು ಸಂಘಕ್ಕೆ. ಅವರು ಧೈರ್ಯವಾಗಿ ಅದನ್ನು ಕೇಳ್ಬೋದು, ಯಾವುದೇ ಸಮಸ್ಯೆಯನ್ನು ಇರ್ಬೋದು, ಯಾವುದೇ ಒಂದು ನೀತಿ ನಿಯಮಗಳನ್ನ ಕ್ವಶನ್ ಮಾಡುವಂತ ಅಧಿಕಾರ ಇರುವಂತದ್ದು ಸಂಘಕ್ಕೆ, ಬೇರೆ ಯಾರಿಗೆ ಅದನ್ನು ಕೇಳಲಿಕ್ಕೆ ಅವಕಾಶ ಇಲ್ಲ. ಸೊ ಅದರಿಂದಾಗಿ ಈ ಸಂಘ ನಾವು ಕೂಡ ಈಗ ಸರ್ಕಾರದ ದ್ವಂದ್ವ ನೀತಿಗಳು ಬರುತ್ತೆ, ಅದನ್ನ ಕ್ವಶನ್ ಮಾಡುವಂತ ಅಧಿಕಾರ ಸಂಘ ಪಡ್ಕೊಂಡಿದೆ. ಸೊ ಅದಕ್ಕೆ ಸಂಘ ಬೇಕೇ ಬೇಕು. ಯಾವುದೇ ಒಂದು ನಮಗೆ ಸವಲತ್ತುಗಳನ್ನು ಪಡ್ಕೊಳ್ಬೇಕಿದ್ರೆ, ಸೌಲಭ್ಯಗಳನ್ನು ಪಡ್ಕೋಬೇಕಿದ್ರೆ ಅದನ್ನು ಕೇಳಲಿಕ್ಕೆ ಸಂಘ ಬೇಕಾಗುತ್ತೆ. ಈಗ ನಾವು ಬಹಳಷ್ಟು ಸರ್ಕಾರದಿಂದ ಸವಲತ್ತುಗಳನ್ನು ಪಡೀತಾ ಇದ್ದೇವೆ. ಆ ಸವಲತ್ತುಗಳನ್ನು ನಾವು ಪಡೀತಿದ್ದೇವೆ ಅಂದ್ರೆ ಅದಕ್ಕೆ ಸಂಘವೇ ಕಾರಣ. ಸರ್ಕಾರ ಅದನ್ನು ನೇರವಾಗಿ ಯಾರಿಗೂ ಕೊಡಲ್ಲ, ನಾವು ಕೇಳಿದ್ರೆ ಮಾತ್ರ. ನಮ್ಮ ನೀತಿ ನಿಯಮಗಳಿರ್ಬೋದು, ನಾವು ಆ ಒಂದು ವಲಯ ಮಟ್ಟ ಇರ್ಬೋದು, ರಾಷ್ಟ್ರೀಯ ಮಟ್ಟದಲ್ಲಿ ಇರ್ಬೋದು, ಅಲ್ಲಿ ಕೇಳುವಂತ ನಮ್ಮ ಡಿಮಾಂಡ್ಗಳೇನಿದೆ, ಬೇಡಿಕೆಗಳೇನಿದೆ, ಅದನ್ನು ಸರ್ಕಾರಕ್ಕೆ ತಲುಪಿಸುವಂತ ವ್ಯವಸ್ಥೆಯನ್ನು ಸಂಘದ ಪದಾಧಿಕಾರಿಗಳು ಮಾಡ್ತಾ ಇದ್ದಾರೆ.
ಸಭೆಯನ್ನ ಆಯೋಜಿಸಿದ್ದಾರೆ. ನಮ್ಮ ಮಾತು ತುಂಬಾ ಕಡಿಮೆ. ನಮ್ಮ ನಾಗರಾಜ್ ಸರ್ ಅವರು ತುಂಬಾ ಸಕ್ರಿಯ ಕಾರ್ಯಕರ್ತರಾಗಿದ್ದುಕೊಂಡು ಎಲ್ಲರನ್ನ ಕೂಡ ಮುಂದೆ ತಬ್ಬಿ ತಾನು ಹಿಂದೆ ಇರುವಂತದ್ದು.
ಬಹಳ ಖುಷಿ ಆಗ್ತದೆ. ಅವರೊಂದು ಕ್ರಿಯಾಶೀಲ ವ್ಯಕ್ತಿತ್ವ, ಅವರ ನಾಯಕತ್ವವನ್ನು ಎಲ್ಲರೂ ಕೂಡ ಮೆಚ್ಚಿ ಅಪ್ಪಿಕೊಳ್ಬೇಕಾಗ್ತದೆ. ಹಾಗಾಗಿ ಶ್ರೀಕಾಂತ್ ಸರ್ ಕೂಡ ಅಷ್ಟೇ, ಅವರು ಕೂಡ ಒಂದು ಒಳ್ಳೆಯ ಮಟ್ಟದಲ್ಲಿ ಒಂದು ಸಂಘಟನೆಯನ್ನ ಮುಂದುವರ್ಸ್ಕೊಂಡು ಹೋಗ್ತಿದ್ದಾರೆ. ಸ್ನೇಹಿತರೆ, ಈಗ ಎಲ್ಲೋ ಒಂದು ಕಡೆ ನಮಗೆ ಸಂಘದ ಅನಿವಾರ್ಯತೆ ಬಹಳ ಕಡಿಮೆ ಆಗ್ತದ ಅನಿಸ್ತದೆ. ಒಂದು ಸುಮಾರು ಒಂದು 7 ವರ್ಷಗಳ ಹಿಂದೆ ಚಿಕ್ಕಮಗಳೂರಿಗೆ ನಾವು ಕಾನ್ಫರೆನ್ಸ್ ಹೋಗಿತ್ತು. ಅಲ್ಲಿ ನಮ್ಮ ಚಿತ್ರಸೇನ ಅವರೊಂದು ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಕಳೆದ ಬಾರಿ ಬರುವಾಗ ಈ ಸಭಾಂಗಣ ಕಿಕ್ಕಿರಿದು ತುಂಬಿತ್ತು, ಇದೀಗ ಕೇವಲ ಬೆರಳೆಣಿಕೆಯಷ್ಟು ಮಂದಿ ಮಾತ್ರ ಇದ್ದಾರೆ ಅಂತ. ಯಾಕೆ ಹೇಳಿದ್ರೆ ಆವಾಗ ನಮಗೆ ಹಸಿವೆ ಇತ್ತು, ಹೊಟ್ಟೆಗೆ ಅನ್ನ ಬೇಕಿತ್ತು, ಹಾಗಾಗಿ ನಾವು ಬರ್ತಾ ಇತ್ತು ಅಂತ. ಈಗ ಹೊಟ್ಟೆ ತುಂಬಿದೆ, ಹಾಗಾಗಿ ನಮಗೆ ಯೂನಿಯನ್ನ ಅವಶ್ಯಕತೆ ಇಲ್ಲ ಅನ್ನೋ ಒಂದು ಖೇದಕರದ ವಿಷಾದನೆಯ ಮಾತುಗಳನ್ನು ಆವತ್ತು ಆಡಿದ್ರು. ಅದು ನನಗೆ ಸತ್ಯ ಅಂತ ಕಾಣಿತು. ಸ್ನೇಹಿತರೆ, ಇವತ್ತು ನಾವು ಏನೇ ಸವಲತ್ತುಗಳನ್ನು ಪಡೆದುಕೊಂಡಿದ್ರು ಕೂಡ ಅದು ಸಂಘಟನೆಯಿಂದ ಆಗಿದೆ ಹೊರತು ನಮ್ಮ ವೈಯಕ್ತಿಕವಾಗಿ ಏನನ್ನೂ ಕೂಡ ನಾವು ಸಾಧಿಸಲಿಲ್ಲ. ಅಂಚೆ ಅಧ್ಯಕ್ಷರು ನಮ್ಮ ಊರಿನವರು, ಪುತ್ತೂರಿನವರು, ಬಹಳ ಸೌಮ್ಯ ಸ್ವಭಾವದವರು. ಅವರೊಂದು ಮಾತು ಹೇಳಿದ್ರು, ಒಂದು ಸಂಘ ಕೂತ್ಕೊಂಡು ಮಾತಾಡ್ತಿರುವಾಗ ಇಲ್ಲಿ ಮಂಡ್ಯದಲ್ಲಿ ಸಂಘಗಳು ಒಂದು ಸಂಘ ಬಿಟ್ಟರೆ ಮತ್ತೆ ಎರಡು ಸಂಘಗಳು ತುಂಬಾ ಸಹಕಾರವನ್ನು ಕೊಡ್ತಾ ಇದೆ ಅಂತ. ಯಾವತ್ತೂ ನಾವು ಅಧಿಕಾರ ವರ್ಗದೊಂದಿಗೆ ನಾವು ಸಂಘರ್ಷದ ಹಾದಿಯನ್ನು ಖಂಡಿತವಾಗಿ ತುಳಿಯಬಾರದು. ಹಾಗಂತ ಎಲ್ಲಿ ಸಂಘರ್ಷಕ್ಕೆ ಇಳಿಯಬೇಕು ಅಲ್ಲಿ ಇಳಿಬೇಕಾಗ್ತದೆ. ಪ್ರತಿಯೊಂದಕ್ಕೂ ಕೂಡ ನಾವು ಅಲ್ಲಿ ಸಂಘರ್ಷದ ಹಾದಿಯಲ್ಲಿ ಹೋದ್ರೂ ಕೂಡ ಯಾವ ಆಡಳಿತ ಯಂತ್ರ ಸುಸೂತ್ರವಾಗಿ ಸುಲಲಿತವಾಗಿ ನಡೆಯುವುದಿಲ್ಲ. ಈ ನಿಟ್ಟಿನಲ್ಲಿ ನಮ್ಮ ಅಂಚೆ ಅಧೀಕ್ಷಕರು ನಮ್ಮ ಮಂಡ್ಯ ವಿಭಾಗದ ಕಾರ್ಯಶೈಲಿಯನ್ನು ತುಂಬಾ ಮುಕ್ತಕಂಠದಿಂದ ಹೊಗಳಿದ್ದಾರೆ. ಖಂಡಿತವಾಗ್ಲೂ ಕೂಡ ನಾವು ಕೂಡ ಅಷ್ಟೇ ಒಂದು ಪ್ರತಿ ತಿಂಗಳು ಅಂಚೆ ಅಧೀಕ್ಷಕರೊಂದಿಗೆ ಮಾಸಿಕ ಸಭೆ ನಡೆಸುವಾಗ ಏನು ಸಮಸ್ಯೆಗಳನ್ನು ಕೊಡ್ತೇವೋ ಆ ಸಮಸ್ಯೆಗಳಿಗೆ ಸೂಕ್ತವಾದ ಪರಿಹಾರವನ್ನು ಕೂಡ ನಾವು ಅಲ್ಲಿ ಕೊಡ್ತಾ ಇತ್ತು. ಸ್ನೇಹಿತರೆ, ಕೆಲವೊಂದು ಸಂದರ್ಭದಲ್ಲಿ ಏನಾಗುತ್ತೆ ಹೇಳಿದ್ರೆ, ಎಲ್ಲಿ ಸಂಘ ಅಲ್ಲಿ ಅಸ್ತಿತ್ವದಲ್ಲಿ ಇಲ್ಲವೋ ಅಲ್ಲಿ ಒಂದು ಆಡಳಿತ ವರ್ಗದವರ ದರ್ಪ ಮಿತಿ ಮೀರಿ ಹೋಗ್ತಾ ಇರ್ತಾರೆ. ಇದು ನಾನು ಕಣ್ಣಾರೆ ಕಂಡ ಒಂದೆರಡು ವಿಭಾಗದಲ್ಲಿ ಕಂಡಿದ್ದೇನೆ. ಇತ್ತೀಚೆಗೆ ಕೂಡ ನಾನು ಒಂದು ಕೆಲಸ ಮಾಡಿ ಬಂದ ವಿಭಾಗದಲ್ಲಿ ಕಂಡುಕೊಂಡಿದ್ದೇನೆ.